ರೋಜ್ ಕಷಾಯ ಮಾಡ್ತಾಯಿದ್ದೀನಿ. ಹಾಗೆ ಕೂಡ ಇದಕ್ಕೆ ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ಬೆಲ್ಲ ತೊಗೊಂಡಿನಿ, ರೋಜ್ ಫ್ಲವರ್ಸ್ ತೊಗೊಂಡಿನಿ ನೋಡಿರಿ. ಇದರಿಂದ ನಾ ಹೇಗೆ ಕಷಾಯನೂ ಅಂತಾರೆ, ಟೀ ಬಿ ಅಂತಾರೆ ನೋಡಿ, ಮಾಡ್ತಾಯಿದ್ದೀನಿ ನೋಡಿ. ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಇದು ಒಂದು ಐದು ನಿಮಿಷ ಕುದಿಬೇಕು ನೋಡಿರಿ. ಇದಕ್ಕೆ ಬೆಲ್ಲ ಮತ್ತು ರೋಜ್ ಎರಡು ಹಾಕ್ತಾಯಿದ್ದೀನಿ. ಹಾಗೆ ಇದು ಕುದಿ ಬರಬೇಕು ನೋಡಿರಿ, ಸಳಮಳ ಸಳಮಳ ಅಂತ ಹೆಸರು ಬರಬೇಕು. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು. ಈ ಹೂವನ್ನು ನಮ್ಮ ಮನೆಯಲ್ಲೇ ಆಗಿದ್ದು ನೋಡಿ, ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಐದು ನಿಮಿಷ ಆಯಿತು ನೋಡಿ, ಇವಾಗ ಈ ರೀತಿ ಕುದೀತಾ ಇದೆ.
ಆಮ್ಯಾಗ ವಾಯ್ಸ್ ಕೊಡ್ರಿ.
ಮಾಡಿದ್ದು ಹಾಗೆ ಇದೊಂದು ಗ್ಲಾಸಿಗೆ ಸೋಸ್ಕೊತೀನಿ ಇವಾಗ. ಹಾಂ, ಬಂದ್ ಬಂದ್ ಮಾಡ, ಇಲ್ಲ ಅದು ಕುದೀತದಲ್ಲ.
ಹೆಂಗೆ ತೋರಿಸ್ತಾನೆ
ಈಗ ಸೋಸ್ಕೊಂಬರ್ರಿ ಇದಕ್ಕೆ.
ಇಡಿಲ್ಲ. ಇನ್ಸಿಡ್ ಹೆಂಗದ ಹೊಟ್ಟೆಗೆ
ಕಲರ್ ಸ್ವಲ್ಪ
ನಡೀತದ. ಸ್ವಲ್ಪ ನೀರು ಹೆಚ್ಚಿಗೆ ಅದ.
ಸಕ್ಕರೆ ಹಾಕ್ಕೊಂಡ್ರೆ ಪಿಂಕ್ ಬರ್ತಿತ್ತು, ಇದು ಸ್ವಲ್ಪ ರೆಡ್ ಅದಪ್ಲೆ ಬೆಲ್ಲ ಹಾಕಿದೆಯಲ್ಲ, ಆರ್ಗ್ಯಾನಿಕ್ ಹೆಲ್ತಿಗೆ ಒಳ್ಳೆಯದು.
ಬೆಲ್ಲ ಬಟ್ ಹೆಲ್ತಿಗೆ ಒಳ್ಳೇದು. ಕಲರ್ ನೋಡಬೇಡ್ರಿ, ಹೆಲ್ತ್ ನೋಡ್ರಿ.
ಕಲರ್ ನೋಡಬೇಡ್ರಿ, ಹೆಲ್ತ್ ನೋಡಿರಿ. ನಮ್ಮ ಸಿಸ್ಟ್ರ್ ಬಂದಾರ, ಸಿಸ್ಟ್ರ್ ಕಲ್ತಿ
ಒಳ್ಳೆ ರೆಸಿಪಿ ಇದೆ, ನೀವು ಯೂಸ್ ಮಾಡಿ.
ಪನ್ನೀರ್ ರೋಜ್. ಇದಕ್ಕೆ ನೀವು ಟೀ ಆದ್ರೂ ಭೀ ಅಂದ್ಕೊಳ್ಳಿ, ಇಲ್ಲಾಂದರೆ ಒಂದು ವೇಟ್ ಲಾಸ್ ಡ್ರಿಂಕ್ ಅಂದ್ಕೊಳ್ಳಿ, ನಿಮಗೇನು ಇಷ್ಟ ಆಗುತ್ತೋ ಅದು ಅಂದ್ಕೊಳ್ಳಿ. ರೋಜ್ ವಾಟ್ರ್ ಕಷಾಯ ಕಷಾಯ ಎಲ್ಲ ರೀತಿಯಾಗಿಯೂ ಮಾಡ್ಕೊಂಡು ಕುಡಿಬೋದು ನೀವು ದಿನ ಒಂದೊಂದು. ಓಮ್ ಕಾಳಿಂದಾದ್ರೂ ಕುಡೀರಿ, ಮತ್ತು ಜೀರಿಗೆ ಆದ್ರೂ ಕುಡೀರಿ.
ಕೊತ್ತಂಬರಿ ಬೀಜ ಆದ್ರೂ ಭೀ ಕುಡೀರಿ. ಬರ್ರಿ ಕುಡಿಯೋಣ ಅಂತ ನಿಮ್ಗೆ ತೋರಿಸ್ತಾ ಇರ್ತೀವಿ. ಕೂತ್ಕೊಂಡು ಕುಡಿಬೇಕು, ಇದ್ರ ಮಜಾ ಹೇಗಿದೆ ಅಂತ ಕುಂತ್ಕೊಂಡು ಎಂಜಾಯ್ ಮಾಡ್ತಾ ಕುಡಿತೀವಿ ನೋಡಿ ನಾವು. ಇದು ನಮ್ಮ ಬೆಣ್ಣೆ ಅಮ್ಮಂದು ಸ್ಟ್ಯಾಂಡ್ ಇದೆ ನೋಡಿ.
ಇದ್ರಾಗ ಅದು ಯೂಸ್ ಮಾಡಬೇಡ.
ನಮ್ಮ ಸಿಸ್ಟ್ರ್ ಬಂದಾರ, ನಮ್ಮ ಸಿಸ್ಟ್ರ್ ನಾವು ಕಲ್ತು ಪನ್ನೀರ್ ರೋಜ್ ಡ್ರಿಂಕ್ಸ್ ಕುಡಿತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ನಮ್ಮ ಸಿಸ್ಟ್ರ್ ಇವತ್ತು ಸ್ಪೆಷಲಾಗಿ ಪನ್ನೀರ್ ಡ್ರಿಂಕ್ಸ್ ಮಾಡಿಕೊಟ್ಟು ಪನ್ನೀರ್ ರೋಸ್ ಡ್ರಿಂಕ್ಸ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಹೆಲ್ತಿಗೂ ಒಳ್ಳೆ. ನೀವು ಟ್ರೈ ಮಾಡಿ ಒಂದ್ಸಲ.
ಕುಡಿದು ನೋಡು ಒಂದ್ಸಾರಿ, ಸುಡಂಗದ ಮತ್ತು ನಾ ಕುಡಿದು ನೋಡಂದ್ರೆ.
ಸೂಪರ್ ಇದೆ, ಸರಾಗಿದೆ, ತುಂಬ ಟೇಸ್ಟಿನೂ ಇದೆ, ಹೆಲ್ತಿ. ನೀವು ಟ್ರೈ ಮಾಡಿ ಒನ್ ಟೈಮ್. ಫೇಸ್ ಚಂದ ಅನ್ಸಲ್ಲ, ಚಲೋದ.
ಅಯ್ಯೋ
ಮತ್ತು ನೋಡಿ ಕಲರ್ ಗಿಲ್ಲರ್ ನೋಡಿ ಏನು ಕುಡಿ ಗ್ಲಾಸ್ ಇದು ಕುಡಿಲೆ.
ಕುಡಿ ಬರ್ರಿ. ರೋಜ್ ವಾಟ್ರ್ ಏನು rose paneer rose drinks ಕುಡಿತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಸಮಾಧಾನದಿಂದ ಕೂತ್ಕೊಂಡು ಕುಡಿಬೇಕು.
Paneer rose drinks water
ಕೂತ್ಕೊಂಡು ಕುಡಿತಾ ಇದ್ದೀವಿ. ಹೆಂಗದ? ಚಂದದ?
ಚಂದ, ಸೂಪರ್. ಹ್ಞೂ ಬೆಲ್ಲ ಹಾಕಿರೋದ್ರಿಂದ ಇವಾಗ ಈ ಸೀಸನ್ನಲ್ಲೂ ಒಳ್ಳೇದು ಹೆಲ್ತಿಗೆ.
ಹ್ಞೂ ಇದು ಥಂಡಿ ದಿನ, ಚಳಿಗಾಲ.
ಬೆಲ್ಲ ಪರವಾಗಿಲ್ಲ, ಬರೀ ರೋಸ್ ಆದರೆ ಕೋಲ್ಡ್ ಆಗುತ್ತೆ.
ಹ್ಞೂ ಹ್ಞೂ ಬೆಲ್ಲ ಗನ.
ಬೆಲ್ಲ ಇರೋದ್ರಿಂದ ಚಳಿಗಾಲದಲ್ಲೂ ಯೂಸ್ ಮಾಡ್ಬೋದು.
ಹ್ಞೂ ಏನು ಕುಡಿ
ಎಲ್ಲಿಂದ ಬಂತ ಐಡಿಯಾ ಸಿಸ್ಟರ್ ನಿಮಗಿದು?
ಹಾಂ, ಇದು ಐಡಿಯಾ ನಮ್ಮ ಯೂಟ್ಯೂಬ್ ಅಮ್ಮ ಇದ್ದಾರಲ್ಲ, ಅವ್ರದ್ದು ನೋಡಿ ಸ್ವಲ್ಪ ನಮಗೂ
ಈ ಡ್ರಿಂಕ್ ಮಾಡೋಕ್ಕೆ ಐಡಿಯಾ ಎಲ್ಲಿಂದ ಬಂತು? ಹ್ಞೂ ನಾನೇ ಒಂದ್ಸಲ ಟ್ರೈ ಮಾಡ್ತೀನಿ. ಚೆನ್ನಾಗಿ.
ಏನಾಗ್ಬೇಕಂದ್ರೆ ಡಯಟ್ ಮಾಡ್ಬೇಕಂತ ಒಂದನೇ ತಾರೀಕಿನ ಹಿಡಿದು ವಿಚಾರ ಮಾಡಿದ್ದೀನಿ.
ಓ
ನೀವು ಮಾಡ್ರಂಗೆ.
ಹೌದು, ವೆಯ್ಟ್ ಲಾಸ್ ಮಾಡ್ಕೋ.
ಮಧ್ಯಾಹ್ನದಾಗ ಊಟ ಮಾಡೋದಿಲ್ಲ, ಇದೇ ಕುಡಿಯೋದು.
ಹ್ಞೂ ನಡೀತು
ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆ ಒಳಗೆ ಊಟ ಮಾಡೋದು.
ಒಳಗೆ. ಹೌದು, ಬಿಫೋರ್.
ಮೂರು ದಿನ ಹಂಗೆ ಊಟ ಮಾಡತ್ತೀವಿ ಈಗ.
ಹ್ಞೂ ಕಂಟಿನ್ಯೂ ಆಗುತ್ತೆ, ಪ್ರಯತ್ನದಲ್ಲಿ ಪ್ರತಿಫಲ ಇದೆ.
ಟ್ರೈ ಮಾಡಕತ್ತೀವಿ ನೋಡವ ಏನಾಗ್ತದಂತ.
ಇವಾಗಿಂದ ಇದರಲ್ಲಿ ದುಡ್ಡು ಗಳಿಸ್ಬೋದು, ಬಟ್ ಹೆಲ್ತ್ ಭಾಳ ಇಂಪಾರ್ಟೆಂಟ್.
ಇಲ್ಲ, ಸೋಯಾಬೀನ್ ಹಾಲು ಕೂಡ ಮಾಡ್ತಾ ಇದ್ದೀವಿ. ಇದು ಕುಡಿದ ನಂತರ ಅದು ಮಾಡ್ತೀವಿ.